You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋದಲ್ಲಿ ಎರಡು ದಿನದ ವ್ಲಾಗನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಬುಧವಾರ ಮತ್ತು ಗುರುವಾರದ ವ್ಲಾಗನ್ನು ನಾನು ಇದರಲ್ಲಿ ಶೇರ್ ಮಾಡ್ಕೊಳಕತ್ತೀನಂತ. ಬುಧವಾರ ಬೆಳಗ್ಗೆ ಎದ್ದು ವ್ಲಾಗ್ನ ಶುರು ಮಾಡೀನಿ. ಇಡೀ ದಿವಸ ವ್ಲಾಗ್ ಮಾಡಿರಾತಿವತ್ತ ಅಂಥೇಳಿ. ಅದರ ಇಡೀ ದಿವ್ಸ ಮಾಡೋಕ್ಕಾಗಲಿಲ್ಲ ನೋಡಿರಿ. ಬೆಳಗ್ಗೆ ಒಂಚೂರು ಸ್ಟಾರ್ಟ್ ಮಾಡೀನಿ, ಆಮೇಲೆ ಮಧ್ಯಾಹ್ನದ ಮೇಲೆ ಯಾವುದೇ ಥರ ವ್ಲಾಗ್ನ ಮಾಡಲೇ ಇಲ್ಲ ನಾನು. ಸಂಜೆ ಮುಂದೆ ಮತ್ತು ಅದ ವ್ಲಾಗ್ನ ಕಂಟಿನ್ಯೂ ಮಾಡೀನಿ. ಅದಷ್ಟು ಹಾಕಬೇಕಂತಂದ್ರೆ ಅದು ಭಾಳ ಕಡಿಮೆ ಅಂದ್ರೆ ಶಾರ್ಟ್ ಆಗೈತೆ ಅಂತ ಅನ್ಸಕೈತು. ಹಾಗಾಗಿ ನೆಕ್ಸ್ಟ್ ಡೇ ಇದನ್ನು ಅದ್ರ ಜೋಡಿನ ನಾನು ಆ್ಯಡ್ ಮಾಡಿ ಶೇರ್ ಮಾಡ್ಕೊಳಕತ್ತೀನಂತ. ಇವಾಗಂತೂ ಒಂದು ಮೂರ್ನಾಲ್ಕು ದಿವಸದಿಂದ ನಾನು ವ್ಲಾಗ್ನ ಮಿಸ್ ಮಾಡೇ ಇಲ್ಲ, ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಕತ್ತೀನಿ. ಟ್ರೈ ಮಾಡಕತ್ತೀನಿ ಡೈಲಿ ಮಿಸ್ ಆಗ್ದಂಗೆ ಹಾಕಬೇಕು ಅಂತೇಳಿ. ಇನ್ನು ಊರಿನವ್ರು ಬಂದ ಮೇಲೆ ಏನಾಗ್ತತೋ ಗೊತ್ತಿಲ್ಲ. ಇವತ್ತನ್ನು ನೋಡಿರಿ ನಮ್ಮ ಮನೆ ಹತ್ರ ಕರೆಂಟ್ ಇರಲಿಲ್ಲ ಸುಮಾರು ಹೊತ್ತು. ಹಾಗಾಗಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಇವತ್ತು ತಡ ಆಗಕತ್ತೈತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ನಾಳಿಂದ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಮನೆಗೆಲ್ಲ ನಾಳೆ ಬೆಳಗ್ಗೆ ಎಲ್ಲ ಬಂದುಬಿಡ್ತಾರೆ. ನನಗಂತೂ ಫ್ರೀ ಆದಾಗ ಆದಾಗ ನಾನು ಎಡಿಟ್ ಮಾಡಿ ಇಟ್ಕೊಂಡಿರ್ತೇನೆ. ವಾಯ್ಸ್ ಓವರ್ ಕೊಡೋಕೆ ನೋಡಿರಿ ಸ್ವಲ್ಪ ಏನದು ಮನೆ ಮನೆ ಸೈಲೆಂಟಾಗಿರಬೇಕು, ಆವಾಗ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗೋದು. ಗದ್ದಲು ಗದ್ದಲಿತ್ತಂದ್ರೆ ವಾಯ್ಸ್ ಓವರ್ ಕೊಡೋಕ್ಕಾಗಂಗಿಲ್ಲ. ಟ್ರೈ ಮಾಡ್ತೀನಿ. ವಿಡಿಯೋ ರೆಡಿ ಇತ್ತಂದ್ರೆ ನಾನು ಅಪ್ಲೋಡ್ ಮಾಡಿ ಮಾಡ್ತೀನಿ. ಇಲ್ಲ ಅಂತಂದ್ರೆ ಅಕಸ್ಮಾತ್ ಒಂದು ದಿವಸ ಹಿಂಗೆ ಎರಡು ದಿವಸ ಮಿಸ್ ಆಗ್ಬೋದು. ಆದರೆ ವ್ಲಾಗಂತೂ ನಾನು ಡೈಲಿ ಮಾಡಿ ಇಟ್ಕೊಂಡಿರ್ತೀನಿ. ನನಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ಅಪ್ಲೋಡ್ ಮಾಡ್ತೀನಿ. ನೀವು ಅಷ್ಟೇ ವ್ಲಾಗನ್ನು ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಇದು ಬುಧವಾರ ಬೆಳಗ್ಗೆ ನೋಡಿರಿ. ನಾಷ್ಟಕ್ಕೆ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಕತ್ತಿದ್ದು ನಾನು. ಮತ್ತು ಮಧ್ಯಾಹ್ನ ಊಟಕ್ಕೂ ಈಗ ರೆಡಿ ಮಾಡಿ ಇಡಾಕತ್ತೀನಿ ನೋಡಿರಿ. ರೈಸು ಮತ್ತು ಮಂಗಳೂರು ಸೌತೆಕಾಯಿ ತೊಗೊಂಡು ಬಂದಿದ್ನಿ. ಒಂದು ಸರಿನೂ ನಾನು ಇದ್ರಟ ಮಜ್ಜಿಗೆ ಹೋಳಿ ಮಾಡಿರಲಿಲ್ಲ. ಸೌತೆಕಾಯಿ ಮತ್ತು ಸೋರೆಕಾಯಿ ಯೂಸ್ ಮಾಡ್ಕೊಂಡು ಮಾಡಿದ್ನಿ. ಮಂಗಳೂರು ಸೌತೆಕಾಯಲ್ಲಿ ಒಂದು ಸರಿನೂ ಮಾಡಿರಲಿಲ್ಲಲ್ಲ, ಇವತ್ತು ಮಾಡಿ ಟೇಸ್ಟ್ ನೋಡಿರಾತಂತೇಳಿ ತೊಗೊಂಡು ಬಂದಿದ್ನಿ. ಅದರದ ಮಜ್ಜಿಗೆ ಹೋಳಿ ಮಾಡಕ್ಕೆ ನೋಡಿರಿ ಎಲ್ಲನೂ ಕಟ್ ಮಾಡಿ ನಾನು ಕುದಿಯಕ್ಕೆ ಹಾಕೊಳಕತ್ತಿದ್ನಿ. ಇದ್ರ ರೆಸಿಪಿ ಶೂಟ್ ಮಾಡ್ಕೋಬೇಕಂತೇಳಿ ಸ್ಟಾರ್ಟ್ ಮಾಡೀನಿ ವಿಡಿಯೋ. ಆದ್ರೆ ಈ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ನೋಡಿರಿ. ನೆಕ್ಸ್ಟ್ ಟೈಮ್ ಯಾವುದಾದ್ರೂ ಒಂದು ವಿಡಿಯೋದೊಳಗೆ ನಾನು ಮಾಡುವಾಗ ಈ ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋದಲ್ಲಿ ನೋಡಿರಿ ನಾನು ಏನದು ಕಂಪ್ಲೀಟ್ ರೆಸಿಪಿ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡೇ ಇಲ್ಲ. ಯಾಕಂದ್ರೆ ಸಾನ್ವಿ ಬರ್ಡೇಗೆ ನಾನು ಎಲ್ಲರಿಗೂ ಕರ್ಯಾಕಂತೇಳಿ ಫೋನ್ ಮಾಡಕತ್ತಿದ್ನಲ್ಲ, ನನ್ನ ಫೋನ್ ಫುಲ್ ಬ್ಯುಸಿ ಇತ್ತು. ಹಾಗಾಗಿ ನಾನು ಬೇಗ ಬೇಗ ಫೋನಾಗ ಮಾತಾಡ್ಕೊತ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ನಿ. ಅದಕ್ಕಾಗಿ ಇವತ್ತು ರೆಸಿಪಿ ಎಲ್ಲ ಶೂಟ್ ಮಾಡ್ಕೊಳ್ಳಿಲ್ಲ ನೋಡಿರಿ. ನೆಕ್ಸ್ಟ್ ಟೈಮ್ ಯಾವಾಗೆಲ್ಲ ಮಾಡ್ಕೊತಿಲ್ಲ ಆವಾಗ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಂತ. ನಮ್ಮ ಮನೆಯವ್ರು ಇದ್ದಿದ್ರು ಹಂಗೆ ಹಾಲು ಹಾಕಿ ಕೊಡಂದ್ರು, ಅವರಿಗೆ ಹಾಲು ಹಾಕಿ ಕೊಡಾಕತ್ತೀನಿ.
ಅವರ ಬೆಳಗ್ಗೆ ಎದ್ದ ಚಹಾದು ಕುಡಿದಿಲ್ಲ, ಹಾಗಾಗಿ ಹಾಲನ್ನು ಕುಡ್ದಿರ್ತಾರೆ. ನನಗೆ ನಮ್ಮ ತಮ್ಮಾಗ ಇಬ್ಬರಿಗೆ ಚಹಾ ಮಾಡ್ಕೊಂಡಿರ್ತೀನಿ. ಮುಂಚೆ ನನಗೊಬ್ಬಾಕಿಗೆ ಮಾಡ್ಕೋತಿದ್ನಿ, ಇವಾಗ ನಮ್ಮ ತಮ್ಮ ಬಂದಾಗಿಂದ ಅವಂಗೂ ನೋಡ್ರಿ ಎದ್ದ ತಕ್ಷಣ ಚಹಾ ಬೇಕು. ಮತ್ತು ಸಂಜೆ ಮುಂದೆ ಕೆಲಸದಿಂದ ಬಂದ ತಕ್ಷಣ ಅಷ್ಟೆ ಅವಂಗೂ ಚಹಾ ಬೇಕು. ಹಾಗಾಗಿ ಬೆಳಗ್ಗೆ ಸಂಜೆಗೆ ಅವಂಗಷ್ಟ ಮತ್ತು ನನಗಷ್ಟಷ್ಟು ಚಹಾ ಮಾಡ್ಕೊಂಡಿರ್ತೀನಿ. ನಮ್ಮ ಮನೆಯವ್ರಂತೂ ಚಹಾ ಕುಡಿಯಂಗಿಲ್ಲ, ಅವರು ಹಾಲು ಕುಡಿತಾರೋ ಇಲ್ಲಂತಂದ್ರೆ ಬಿಸಿನೀರಿದ್ದರೆ ಬಿಸಿನೀರು ಮಾಡಿಕೊಟ್ರೆ ಬಿಸಿನೀರು ಕುಡಿತಾರಷ್ಟೆ. ಇವತ್ತು ಹಾಲು ಕೊಡಂದ್ರಲ್ಲ, ಹಾಗಾಗಿ ಅವರಿಗೆ ಹಾಲು ಮಾಡಿಕೊಟ್ನಿ. ಮೀಶೋಯಿಂದ ಒಂದು ನೋಡ್ರಿ ಸ್ಟ್ಯಾಂಡನ್ನು ಬುಕ್ ಮಾಡಿದ್ನಿ. ಲಾಸ್ಟ್ ಟೈಮು ಒಂದು ಸರಿ ಬುಕ್ ಮಾಡಿದ್ನಿ, ಖರೆ ಅದು ಬಂದು ವಾಪಸ್ ಹೋಗಿತ್ತು. ಇವತ್ತು ನೋಡ್ರಿ ಬುಕ್ ಮಾಡಿದ್ನಿ. ಇವತ್ತು ಅಷ್ಟೆ ಅಲ್ಲಿ ಮೀಶೋ ಆ್ಯಪ್ ನೋಡಿದಾಗ, ಓಪನ್ ಮಾಡಿ ನೋಡಿದಾಗ ಅಲ್ಲೇನೂ ಅಷ್ಟೇ ಇವತ್ತು ಕ್ಯಾನ್ಸಲ್ ಆಗೈತಿ ಆರ್ಡ್ರ್ ಅಂತೇಳಿ ತೋರ್ಸಾಕತ್ತಿತ್ತು. ನೋಡಿರಿ ಇವತ್ತು ನೋಡ್ರಿ ಬಂದ್ಬಿಟ್ಟಿತ್ತು. ಮಿಕ್ಸಿ ಇಡಾಕಂತೇಳಿ ಇದನ್ನು ತರಿಸ್ಕೊಂಡಿದ್ದು ನಾನು. ಹೆಂಗೆ ಬರ್ತೈತೋ ಏನೋ ಅಂತೇಳಿ ಡೌಟ್ ಇತ್ತು, ಆದ್ರೆ ಚಲೋ ಬಂದೈತೆ ನೋಡ್ರಿ. ಇದ್ರ ಪ್ರೈಸು ಒನ್ ಸಿಕ್ಸ್ಟಿ ಸಿಕ್ಸ್, ಚಲೋ ಐತಿ, ಗಟ್ಟಿನೂ ಐತಿ. ನಮ್ಮ ಮನ್ಯಾಗಿರೋ ಮಿಕ್ಸಿ ಸ್ವಲ್ಪ ಲೆಂತ್ ಐತಲ್ಲ, ಹಾಗಾಗಿ ಈ ಶೇಪದ್ದನ್ನು ಬೇಕಾಗಿತ್ತು ನನಗೆ ಸ್ಟ್ಯಾಂಡು. ತರಿಸ್ಕೊಂಡೆ ನೋಡ್ರಿ, ಚಲೋ ಐತಿ. ಒನ್ ಸಿಕ್ಸ್ಟಿ ಸಿಕ್ಸ್ ರುಪೀಸ್ಗೆ ಆರಾಮಾಗಿ ಕೊಟ್ಟು ತೊಗೋಬೋದು. ರಿವ್ಯೂಸ್ ಎಲ್ಲ ಚೆಕ್ ಮಾಡಿದಾಗ ಹೆಂಗಿತ್ತಂದ್ರೆ ಚಲೋ ಇಲ್ಲ ಪ್ರಾಡಕ್ಟು ಅಂಥೇಳಿ ಇತ್ತು. ನಾನು ನೋಡೋನು ತರ್ಸೋನು, ಚಲೋ ಇದ್ದರೆ ಇಟ್ಕೊಂಡ್ರಾಯ್ತು, ಇಲ್ಲಂತಂದ್ರೆ ರಿಟರ್ನ್ ಮಾಡಿರಾತಂತೇಳಿ ತರಿಸ್ಕೊಂಡು. ಆದ್ರೆ ನೋಡ್ರಿ ನನಗೆ ಬಂದಿರೋಂಥ ಸ್ಟ್ಯಾಂಡು ಚಲೋ ಐತಿ. ಬೇಕಂತಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಲಿಂಕನ್ನ ಶೇರ್ ಮಾಡ್ಕೊಳ್ತೀನಂತೆ. ಮಧ್ಯಾಹ್ನದ ಮೇಲೆ ನಾನು ಯಾವುದೇ ಥರ ವೀಡಿಯೋನ ಮಾಡಲಿಲ್ಲ ನೋಡ್ರಿ, ಯಾಕಂದ್ರೆ ಬೆಳಗ್ಗೆನ ಅನ್ನ ಮಜ್ಜಿಗೆ ಹುಳಿ ಮಾಡಿಬಿಟ್ಟಿದ್ನಿ. ನಮ್ಮ ಮನೆಯವರು ನಮ್ಮ ತಮ್ಮ ಅವರು ಮಧ್ಯಾಹ್ನಕ್ಕೆ ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದ್ರಲ್ಲ, ಹಾಗಾಗಿ ನನಗೂ ಏನು ಕೆಲಸ ಇರಲಿಲ್ಲ. ನಾನು ಏನು ಕೆಲಸನೂ ಮಾಡೋಕ್ಕೆ ಹೋಗಲಿಲ್ಲ, ಮತ್ತು ವೀಡಿಯೋನು ಏನೂ ಮಾಡ್ಕೊಳ್ಳಿಲ್ಲ. ಸಂಜೆ ಮುಂದೆ ವ್ಲಾಗ್ನ ಶುರು ಮಾಡಿ ನೋಡ್ರಿ. ಹೊರಗಡೆ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ನಿ. ನಮ್ಮ ತಮ್ಮ ಮತ್ತು ನಮ್ಮ ಮನೆಯವರು ಬಂದಿದ್ದರು ಕೆಲಸದಿಂದ. ಅವ ಚಹಾ ಬೇಕಂತ ಅನ್ನತ್ತಿದ್ದ, ಅವ್ನಿಗೆ ಚಹಾ ಹಾಕಿಕೊಟ್ಟು ಇನ್ನು ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು ನೋಡ್ರಿ. ಇವತ್ತು ರಾತ್ರಿ ಊಟಕ್ಕೆ ನಾನು ಏನೂ ಮಾಡತ್ತಿರಲಿಲ್ಲ, ಅನ್ನ ಮತ್ತು ಮಜ್ಜಿಗೆ ಹುಳಿ ಇತ್ತು. ನಬನ್ಯಾಗ ಮತ್ತು ಸಾನ್ವಿಗೆ ಪಾನಿಪುರಿ ಬೇಕಾಗಿತ್ತು, ಹಾಗಾಗಿ ಅವ್ರು ಪಾನಿಪುರಿ ಮಾಡಿರಿ ಅಂತೇಳಿ ಎರಡು ಮೂರು ದಿವಸದಿಂದ ಕೇಳಾಕತ್ತಿದ್ರು. ನನಗೆ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಎಲ್ಲರಿಗೂ ಕೇಳೀನಿ, ಪಾನಿಪುರಿ ತಿಂತಾರೆ ಮಾಡ್ತೀನಿ, ಮತ್ತು ಅನ್ನ ಮಜ್ಜಿಗೆ ಹುಳಿನೂ ಐತಿ, ಸ್ವಲ್ಪ ತಿನ್ನೋರು ತಿನ್ಕೋಬೋದು ಅಂತೇಳೀನಿ. ಎಲ್ಲರೂ ಆಯಿತು ಮಾಡಿರಿ ಅಂತಂದ್ರೆ ಸರಿ ಆಯ್ತು ಅಂತೇಳಿ ನಾನು ಇವತ್ತು ರಾತ್ರಿ ಪಾನಿಪುರಿನ ಮಾಡಕತ್ತಿದ್ದು ನೋಡಿರಿ. ಪಾನಿಪುರಿ ತಿಂದನು ಹೊಟ್ಟೆ ತುಂಬಿಲ್ಲ ಅಂತಂದ್ರೆ ಒಂದು ಚೂರು ಅನ್ನ ಮತ್ತು ಮಜ್ಜಿಗೆ ಹುಳಿನೂ ಇತ್ತು. ಆದ್ರೆ ಅವತ್ತು ಯಾರೂ ನೋಡ್ರಿ ಊಟ ಮಾಡಲೇ ಇಲ್ಲ, ಪಾನಿಪುರಿನ ತಿಂದ ಬಿಟ್ಟುಬಿಟ್ರು. ಈಗ ಅವ್ನಿಗೆ ಚಹಾ ಕೊಟ್ಟು ನಾನು ಪಾನಿಪುರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಭಾಳ ದಿವಸ ಆಯ್ತು ನೋಡ್ರಿ ನಮ್ಮ ಮನ್ಯಾಗ ಪಾನಿಪುರಿ ಮಾಡಿ. ನಬನ್ಯ ಅಂತೂ ಬಂದಾಗಿಂದ ಕೇಳಾಕತ್ತಿದ್ಲು, ಪಾನಿಪುರಿ ಮಾಡಿಕೊಡಿ ಮಾಡಿಕೊಡಿ ಅಂತೇಳಿ. ಸಾನ್ವಿನೂ ಅಷ್ಟೇ ಕೇಳಾಕತ್ತಿದ್ಲು, ಆದ್ರೆ ನನಗೆ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮಾಡಿರೋ ತಡಿ ಅಂತೇಳಿ ಅಂಗಡಿಗೆ ಹೋಗಿ ಆಲೂಗಡ್ಡೆ, ಪುದೀನ, ಕೊತ್ತಂಬರಿ ಎಲ್ಲ ಏನೇನು ಬೇಕಲ್ಲ ಅದಕ್ಕೆ ಎಲ್ಲನೂ ತೊಗೊಂಡು ಬಂದಿದ್ನಿ. ತಂದು ಇನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಸಾನ್ವಿಯನ್ನು ಎದ್ದು ಹಾಲು ಬೇಕಂತ ಅನ್ನತ್ತಿದ್ಲು. ಆಕಿ ಮಲ್ಕೊಂಡಿದ್ಲು. ಆಕಿನ ಬಿಟ್ಟು ನಾನು ನಬನ್ಯ ಇಬ್ಬರ ತರಕಾರಿ ತರಕ್ಕೆ ಹೋಗಿದ್ದು. ನಮ್ಮ ಮನೆಯವ್ರು ಬಂದಿದ್ರಲ್ಲ, ಹಾಗಾಗಿ ಅವರಿಗೆ ನೋಡ್ಕೊಡ್ರಿ ಅಂಥೇಳಿ ಇಬ್ಬರು ಹೋಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಎಲ್ಲ ತರಕಾರಿ ಸಿಗ್ತದಲ್ಲ, ಹೋಗಿ ಬೇಗ ಬೇಗ ಎಲ್ಲ ತೊಗೊಂಡು ಬಂದೀವಿ ನೋಡ್ರಿ. ತಂದು ಭಾಳ ಲೇಟ್ ಆಗಿಬಿಟ್ಟಿತ್ತು ಇವತ್ತಂತೂ, ಎಂಟು ಗಂಟೆ ಆಗಿಬಿಟ್ಟಿತ್ತು. ಇನ್ಮೇಲೆ ಮಾಡಬೇಕಿತ್ತು. ಹಿಂದಿನ ದಿವಸನೂ ಹಂಗಾಯಿತು, ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಅವತ್ತು ನಮ್ಮ ಮನೆಯವ್ರು ಲೇಟಾಗಿ ಬಂದರು. ಅವತ್ತು ಪಾನಿಪುರಿ ಮಾಡೋಕ್ಕಾಗಲಿಲ್ಲ. ಇವತ್ತೂ ಅಷ್ಟೇ ಅವರು ನಾನು ಬರುವಾಗ ಐಟಮ್ಸ್ ತರ್ತಾನೆ ಮಾಡುವಂತೆ ಅಂದರು. ಅವ್ರು ನಿನ್ನೆ ಥರನ ತರೋದಿಲ್ಲ, ಇವತ್ತೂ ಮಿಸ್ ಆಗ್ತದೆ ಅಂತೇಳಿ ಅವ್ರು ಬಂದ ತಕ್ಷಣ ಅದಕ್ಕೆ ಸಾನ್ವಿನ ನೋಡ್ಕೊಳಕ್ಕೆ ಬಿಟ್ಟು ನಾನು ನಬನ್ಯ ಹೋಗಿ ತೊಗೊಂಡು ಬಂದೀವಿ. ಇವಾಗ ನೋಡ್ರಿ, ಫಸ್ಟು ಕಿಚನ್ ಎಲ್ಲ ಸ್ವಲ್ಪ ಮೇಲ್ಗಡೆ ಕ್ಲೀನ್ ಮಾಡ್ಕೊಂಡು, ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕೊತ್ತಂಬರಿ ಮತ್ತು ಪುದೀನ ಎಷ್ಟು ಬೇಕಲ್ಲ ಅಷ್ಟೆಲ್ಲ ಬಿಡಿಸಿ ಇಟ್ಕೊಂಡು ಫಸ್ಟ್ ಹುಣಸೆ ಹಣ್ಣನ್ನು ನಾನು ಹುಣಸೆಹಣ್ಣು ಮತ್ತು ಬೆಲ್ಲ ಎರಡನ್ನೂ ನೆನೆ ಹಾಕತ್ತೇನೆ ನೋಡ್ರಿ. ಇದು ನೆನೆಯೋಕೆ ಸ್ವಲ್ಪ ಟೈಮ್ ಹಿಡಿತೈತಲ್ಲ, ಹಾಗಾಗಿ ಹುಣಸೆಹಣ್ಣು ಮತ್ತು ಬೆಲ್ಲ ನೆನೆ ಹಾಕತ್ತೀನಿ. ಇದು ಡಿಮಾರ್ಟಲ್ಲಿ ತಂದಿರುವಂಥ ಬೆಲ್ಲ, ಅದಕ್ಕಾಗಿ ಇದು ಸಾರಿ ಹುಣಸೆಹಣ್ಣು, ಅದಕ್ಕಾಗಿ ನೋಡ್ರಿ ಇದಿಷ್ಟು ಗಟ್ಟಿ ಐತಿ. ಯಾಕಂದ್ರೆ ಅವರು ಒಂಥರ ಸ್ಕ್ವೇರ್ ಶೇಪಲ್ಲಿ ಟೈಟಾಗಿ ಅದನ್ನು ರ್ಯಾಪ್ ಮಾಡಿರ್ತಾರೆ, ಅದಕ್ಕಾಗಿ ಅದು ಈ ರೀತಿ ಗಟ್ಟಿ ಆಗೈತಿ. ಅದನ್ನು ಬಿಡಿಸಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೇನೆ ನೋಡ್ರಿ. ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕಿದ್ದೇನೆ, ಖಾರ ಇವತ್ತು ಕಡಿಮೆ ಹಾಕಿ ಮಾಡತ್ತಿದ್ದೇನೆ. ಬೆಲ್ಲ ಮತ್ತು ಹುಣಸೆಹಣ್ಣು ಹಾಕಿ ಎರಡನ್ನೂ ನೆನೆಯಾಕಿಟ್ಟನಿ. ನಾನು ಈ ಕಡೆ ಆಲೂಗಡ್ಡೆ ಬೇಯಿಸೋದು ಅದೆಲ್ಲ ರೆಡಿ ಮಾಡ್ಕೊಕೊಡಕ್ಕೆ ಅದೇ ಕಡೆ ಹುಣಸೆಹಣ್ಣು ಮತ್ತು ಬೆಲ್ಲ ನೆನಿತತಿ. ಹಾಗಾಗಿ ಪಾನಿ ಮಾಡ್ಕೊಳಕ್ಕೆ ನೋಡ್ರಿ, ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಜಾಸ್ತಿ ಕೊತ್ತಂಬರಿನ ತೊಗೊಂಡೇನಿ, ಆಮೇಲೆ ಸ್ವಲ್ಪ ಜಾಸ್ತಿ ಪುದೀನ ತೊಗೊಂಡಿದ್ದೆ ನಾನು. ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೇನೆ ನೋಡ್ರಿ. ಆಮೇಲೆ ಸ್ವಲ್ಪ ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ಇವಾಗ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿ ಇದನ್ನು ನಾವು ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ಪಾನಿಪುರಿಗೆ ಜಾಸ್ತಿ ಖಾರ ಆತಂದ್ರೆ ಮಕ್ಕಳು ತಿನ್ನೋದಿಲ್ಲ, ಅದಕ್ಕಾಗಿ ಎರಡೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ನಿ. ಕಡಿಮೆ ಅನಿಸ್ತಂದ್ರೆ ನಾವು ಡ್ರೈ ಮ್ಯಾಂಗೋ ಪೌಡ್ರು ಮತ್ತು ಚಾಟ್ ಮಸಾಲ ಹಾಕೋತೀವಲ್ಲ, ಅವಾಗ ಅದು ಕರೆಕ್ಟ್ ಆಗಿಬಿಡ್ತೈತಿ. ಹಾಗಾಗಿ ಎರಡೇ ಹಸಿಮೆಣ್ಸಿನ್ಕಾಯಿ ಹಾಕಿ ನಾನಿವಾಗ ನೈಸಾಗ ಪೇಸ್ಟ್ ಮಾಡ್ಕೊಂಡಿದ್ದೇನೆ ಅದನ್ನು. ಇವಾಗ ಒಂದು ಬೌಲಿಗೆ ಹಾಕ್ಕೊಳತ್ತೇನೆ ನೋಡ್ರಿ ಎಲ್ಲ ಮಿಕ್ಸ್ ಮಾಡಿರುವಂಥ ಪೇಸ್ಟನ್ನು. ಇವಾಗ ಅದಕ್ಕೆ ನಾನು ನೀರು ಆ್ಯಡ್ ಮಾಡ್ಕೊಳ್ತೇನೆ ನೋಡಿರಿ. ಮೊದಲ ಒಂದು ಸ್ವಲ್ಪನ ನೀರು ಹಾಕ್ಕೊಳತ್ತೇನೆ ನಾನು, ಯಾಕಂತಂದ್ರೆ ಅಲ್ಲಿ ಹುಣಸೆಹಣ್ಣು ಮತ್ತು ಬೆಲ್ಲ ನೆನೆಸಿಟ್ಟವಲ್ಲ, ಆ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಿತ್ತು. ಒಂದು ಸ್ವಲ್ಪನ ನೀರು ಹಾಕ್ಕೊಳಕತ್ತೀನಿ. ಇದನ್ನು ನಾವು ಬೇಕಾದ್ರೆ ಪಾನಿ ಆಮೇಲೆಲ್ಲ ರೆಡಿ ಆದಮೇಲೆ ಸೋಸ್ಕೋಬೋದು. ಆದರೆ ನಾನಿವತ್ತು ನೈಸಾಗ ಪೇಸ್ಟ್ ಮಾಡಿರೋದ್ರಿಂದ ನಾನೇನು ಸೋಸ್ಕೊಳಕ್ಕೆ ಹೋಗಲಿಲ್ಲ. ಬೆಲ್ಲ ಹುಣಸೆಹಣ್ಣು ನೆನೆಯಕ್ಕಿಟ್ಟಿದ್ನಲ್ಲ, ಅದು ನೋಡ್ರಿ ನೆನೆದಿತ್ತು. ಅದನ್ನು ನೀಟಾಗಿ ಎಲ್ಲ ಕಿವುಚಿಟ್ಕೊಂಡು ಇವಾಗ ಸೋಸ್ಕೊಳಕತ್ತೀನಿ. ನಾವು ಬೇಕಂದ್ರೆ ಬೆಲ್ಲ ಸಪ್ರೇಟು, ಆಮೇಲೆ ಹುಣಸೆಹಣ್ಣು ಸಪ್ರೇಟ, ಆ ರೀತಿ ನಾನು ನೆನೆ ಇಟ್ಕೋಬೋದು. ಆದರೆ ನಾನು ಮಾಡುವಾಗ ಇದೇ ರೀತಿನ ಮಾಡಿರ್ತೀನಿ.
ಚಂದಾಗ ಇವಾಗ ಪಾನಿ ಒಳಗೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿದ್ದೀನಿ, ಯಾಕಂದ್ರೆ ತಿನ್ನುವಾಗ ಸ್ವಲ್ಪ ಸ್ವೀಟ್ ಇತ್ತಂದ್ರೆ ಮಕ್ಕಳಿಗೂ ಇಷ್ಟ ಆಗ್ತತಿ. ಖಾರ ಜಾಸ್ತಿ ಇತ್ತಂದ್ರೆ ತಿನ್ನಂಗಿಲ್ಲ, ಮಾಡಿದ್ದನ್ನು ಸುಮ್ಮ ವೇಸ್ಟ್ ಆಗಿಬಿಡ್ತತಿ ಅವ್ರು ಇಷ್ಟಪಟ್ಕೊಂಡು ತಿನ್ನಲಿಲ್ಲ ಅಂದ್ರೆ. ಹಾಗಾಗಿ ನಾನು ಸ್ವಲ್ಪ ಖಾರನ ಕಡಿಮೆ ಮತ್ತು ಬೆಲ್ಲನ ಜಾಸ್ತಿ ಹಾಕಿ ಮಾಡಕತ್ತಿದ್ನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂಚೂರು ಚಾಟ್ ಮಸಾಲ ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಡ್ರೈ ಮ್ಯಾಂಗೋ ಪೌಡ್ರು ಇಷ್ಟು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಖಾರ ಉಪ್ಪು ಕಡಿಮೆ ಅನಿಸಿದ್ರೆ ನೀವು ಮತ್ತೊಂದು ಸ್ವಲ್ಪ ಸಾಲ್ಟ್ ಎಲ್ಲ ಆ್ಯಡ್ ಮಾಡ್ಕೋಬೋದು ನೋಡಿರಿ. ಇವಾಗ ಇವಾಗ ಪಾನಿ ರೆಡಿ ಆಯಿತು. ಆಲೂಗೆಡ್ಡೆನ ನಾನು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ನಿ. ಇವಾಗ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಹಾಕ್ಕೊಳಕತ್ತೀನಿ ನಾನು. ಮತ್ತು ಕಡ್ಲೆಕಾಳು ಇರ್ತಾವಲ್ಲ, ಅವನ್ನ ನೆನೆ ಹಾಕಿ ನಾವು ಒಂದು ವಿಷಲ್ ಬೇಯಿಸ್ಕೊಂಡು ಅವನ್ನೂ ಆ್ಯಡ್ ಮಾಡ್ಕೋಬೋದು. ನಾನು ಕಡ್ಲೆಕಾಳೆಲ್ಲ ಏನು ನೆನೆಸಿರಲಿಲ್ಲ, ಹಾಗಾಗಿ ಬರೀ ಆಲೂಗಡ್ಡೆ ಹಾಕಿದ್ದೇನೆ ನೋಡಿರಿ. ಅದಕ್ಕೆ ಇವಾಗ ಒಂದು ಉಳ್ಳಾಗಡ್ಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೇನೆ. ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಗರಂ ಮಸಾಲ, ಆಮೇಲೆ ಚಾಟ್ ಮಸಾಲ ಮತ್ತು ಡ್ರೈ ಮ್ಯಾಂಗೋ ಪೌಡ್ರ್ ಹಾಕ್ಕೊಂಡಿದ್ದೇನೆ ನೋಡಿರಿ. ನಾವು ಡ್ರೈ ಮ್ಯಾಂಗೋ ಪೌಡ್ರು ಮತ್ತು ಚಾಟ್ ಮಸಾಲ ಹಾಕೊಳ್ಳೋದ್ರಿಂದ ನಾವು ಹೊರಗಡೆ ಏನು ತಿಂತೀವಲ್ಲ ಪಾನಿಪುರಿ, ಸೇಮ್ ಅದೇ ಥರ ಟೇಸ್ಟ್ ಇರ್ತೈತಿ. ಹಾಗಾಗಿ ನಾನು ಇದನ್ನು ಹಾಕ್ಕೊಂಡಿರ್ತೇನೆ. ನೀವು ಇಲ್ಲಂತಂದ್ರೆ ಪಾನಿಪುರಿದು ಮಸಾಲ ಬರ್ತೈತಲ್ಲ, ಅದನ್ನು ತಂದು ಹಾಕ್ಕೋಬೋದು. ಇವಾಗ ಎಲ್ಲನೂ ಹಾಕ್ಕೊಂಡು ಚೆಂದಾಗ ನಾನು ಆಲೂಗಡ್ಡೆನ ಮಿಕ್ಸ್ ಮಾಡಿ ಇಟ್ಕೊಳಕತ್ತೀನಿ. ಇವಾಗ ಸ್ಟಫಿಂಗು ಮತ್ತು ಪಾನಿ ಎರಡೂ ರೆಡಿ ಆಯಿತು. ಇನ್ನು ಪಾನಿಪುರಿ ಪ್ಲೇಟ್ ಒಳಗೆ ಹಾಕಿ ರೆಡಿ ಮಾಡ್ಬೇಕು ನೋಡಿರಿ. ನಮ್ಮ ಮನೆ ಒಳಗೆ ಯೂಸ್ ಆ್ಯಂಡ್ ಥ್ರೋ ಕಪ್ಪನು ಇದ್ದು, ಆಮೇಲೆ ಪ್ಲೇಟನ್ನು ಇದ್ದು, ಅದರೊಳಗನ ಹಾಕಿ ಕೊಟ್ರಾತಂತೇಳಿ ಇವಾಗ ಯೂಸ್ ಆ್ಯಂಡ್ ಥ್ರೋ ಏನಿದು ಕಪ್ಪು ಮತ್ತು ಪೇಪರಲ್ಲಿನ ಹಾಕಿ ಕೊಡತ್ತೀನಿ ನೋಡಿರಿ. ಯಾಕಂತಂದ್ರೆ ಪಾತ್ರೆ ತೊಳೆದು ತೊಳೆದು ನನ್ನ ಕೈಯಂತೂ ಸಿಕ್ಕಾಪಟ್ಟೆ ಇನ್ಫೆಕ್ಷನ್ ಆಗಿ ನನಗಂತೂ ಏನು ಕೆಲಸ ಮಾಡೋಕ್ಕಾಗವತ್ತು. ಅದಕ್ಕಾಗಿ ನಮ್ಮ ಮನೆಯವರು ಅದೆಷ್ಟು ಸರಿ ಪಾತ್ರೆ ತೊಳಿತಿ ಬೇಡ ಇದ್ರೊಳಗನ ಹಾಕಿ ಕೊಡಂದರು. ಅದಕ್ಕಾಗಿ ಪೇಪರ್ ಪ್ಲೇಟ್ ಒಳಗನ ಹಾಕಿ ಕೊಡಕತ್ತಿದ್ನಿ. ನನಗೆ ಮುಂಚೆ ಎಲ್ಲ ಕೈಯೇನೋ ಇನ್ಫೆಕ್ಷನ್ ಆಗ್ತಿತ್ತು. ಇವಾಗ ಮಧ್ಯದಲ್ಲಿ ಸ್ವಲ್ಪ ದಿವಸ ಕಡಿಮೆ ಆಗಿತ್ತು. ಆದರೆ ಇವಾಗ ನೋಡಿರಿ ಮತ್ತೆ ಸ್ಟಾರ್ಟ್ ಆಗೈತಿ. ಏನು ಹಚ್ಕೊಂಡ್ರೂ ಕಡಿಮೆ ಆಗ್ವತ್ತು. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರ್ಬೇಕು ನಾನು. ಇವಾಗ ಪಾನಿಪುರಿ ರೆಡಿ ಆಯಿತು ನೋಡಿರಿ. ಇವಾಗ ಎಲ್ರಿಗೂ ಪಾನಿಪುರಿ ಹಾಕಿ ರೆಡಿ ಮಾಡಿ ಇಟ್ಟನಿ. ಇನ್ನು ಎಲ್ಲರೂ ತಿನ್ನಬೇಕು. ಇವತ್ತಂತೂ ಪಾನಿಪುರಿ ಭಾಳ ಟೇಸ್ಟ್ ಆಗಿದ್ದು ನೋಡಿರಿ. ನನಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೆಲ್ರಿಗೂ ಇಷ್ಟ ಆಯಿತು, ಆಮೇಲೆ ಮಕ್ಳಿಗೂ ಅಷ್ಟೆ ಭಾಳ ಇಷ್ಟ ಆಯಿತು. ಎಲ್ಲರೂ ಇವತ್ತು ಪಾನಿಪುರಿನ ತಿನ್ಕೊಂಬಿಟ್ಟಿವಿ ನೋಡಿರಿ. ನಾವು ರಾತ್ರಿ ಊಟ ಮಾಡಲೇ ಇಲ್ಲ. ಪಾನಿಪುರಿ ತಿಂದು ಕಿಚನ್ ಅಷ್ಟು ಕ್ಲೀನ್ ಮಾಡಿಕೊಂಡು ನಾನು ಮಲ್ಕೊಂಬಿಟ್ನಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ನೋಡಿರಿ. ನಾನು ಹಿಂದಿನ ದಿವಸನ ಈ ಡಬ್ಬಿನ ತೋರಿಸಿದ್ನಿ, ಆದ್ರೆ ಹಿಂದಿನ ದಿವಸ ವೀಡಿಯೋದಲ್ಲಿ ನನಗೆ ತೋರ್ಸೋಕ್ಕಾಗಿರಲಿಲ್ಲ. ಜೆಪ್ಟೋ ಒಳಗೆ ತರಿಸಿದ್ ನೋಡಿರಿ ನಾನು ಈ ಡಬ್ಬಿನ. ಇವು ಡಿಮಾರ್ಟ್ ಒಳಗೆ ಸಿಗ್ತಾವು, ಆದ್ರೆ ನನಗೆ ಇವಾಗ ಎಮರ್ಜೆನ್ಸಿ ಬೇಕಾಗಿತ್ತು, ಆದ್ರೆ ಎಲ್ಲಿ ಸಿಗ್ತಾವಂಥೇಳಿ ಗೊತ್ತಿರಲಿಲ್ಲ. ನಾನು ಜೆಪ್ಟೋ ಒಳಗೆ ಹಂಗೆ ಸರ್ಚ್ ಮಾಡಬೇಕಾದ್ರೆ ಒಂದು ಸರಿ ಈ ಡಬ್ಬಿನ ನೋಡಿದ್ನಿ. ನಿನ್ನೆ ಮತ್ತೆ ತೆಗೆದು ನೋಡಿದಾಗ ಈ ಡಬ್ಬಿಗಳಿದ್ದು.
ಇದ್ರದ್ದು ರೇಟು ತೌಸಂಡ್ ಟೂ ಹಂಡ್ರೆಡ್ ಇತ್ತು. ಆದ್ರೆ ನಿನ್ನೆ ಆಫರಲ್ಲಿ ನೋಡಿರಿ ಸಿಕ್ಸ್ ತರ್ಟಿ ಸಿಕ್ಸಿಗೆ ನನಗೆ ಸಿಕ್ಕು ಮೂರು ಡಬ್ಬಿನೂ. ನನಗೆ ಶಾವ್ಗೆ ಇಡೋಕೆ ಇದೇ ರೀತಿ ಡಬ್ಬಿ ಬೇಕಾಗಿದ್ದು, ಅದಕ್ಕಾಗಿ ನಾನು ನಿನ್ನೆ ತರಿಸ್ಕೊಂಡೆ ನೋಡಿರಿ ಇವನ್ನ. ಕ್ವಾಲಿಟಿ ಮಾತ್ರ ಚಲೋ ಅದಾವು, ರೇಟನ್ನು ಅಷ್ಟೆ ರೀಸನಬಲ್ ಅನ್ನಿಸ್ತು ನನಗೆ. ಯಾಕಂತಂದ್ರೆ ನಮ್ಮ ಮನೆ ನಮ್ಮ ಮನೆ ಒಳಗೆ ಒಂದು ಡಬ್ಬಿ ಐತಿ, ಗ್ರೋಸರಿ ಎಲ್ಲ ಫಿಲ್ ಮಾಡಿ ಇಡ್ತೇನೆ ನಾನು, ಡಿಮಾರ್ಟ್ ಒಳಗೆ ತಂದಿದ್ದು. ಅದು ಒಂದೇ ಡಬ್ಬಿಗೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ ನೋಡಿರಿ, ಟೂ ನೈಂಟಿ ನೈನ್ ಅದಕ್ಕೆ ಡಿಮಾರ್ಟ್ ಒಳಗನ ಅಷ್ಟು ರೇಟ್. ಅಂದ್ರೆ ನಾವು ಈಗ ಹೊರಗಡೆ ಎಲ್ಲ ಹೋಲಿಸ್ಕೊಂಡ್ರೆ ಡಿಮಾರ್ಟಿಗೆ ಕಡಿಮೆ ಅಂತ ಹೇಳ್ತೇವಲ್ಲ, ಆದ್ರೆ ಡಿಮಾರ್ಟಲ್ಲೇ ನೋಡಿರಿ ಅದಕ್ಕೆ ನಾನು ಟೂ ನೈಂಟಿ ನೈನ್ ಕೊಟ್ಟು ತಂದಿದ್ನಿ. ಇವಾಗ ಮೂರು ಡಬ್ಬಿಗೆ ಸಿಕ್ಸ್ ತರ್ಟಿ ಸಿಕ್ಸ್ ಅಂದ್ರೆ ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ನಮ್ಮ ಮನೆಯವರು ಚಲೋ ಅದಾವ. ನಾನು ರಿಟರ್ನ್ ಮಾಡತ್ತಿದ್ನಿ, ಸ್ವಲ್ಪ ನಾ ಅಂದ್ಕೊಂಡಿರೋಕ್ಕಿಂತ ಸೈಜ್ ಕಡಿಮೆ ಬಂದಾವ ಇವಂತೇಳಿ ನಾನು ರಿಟರ್ನ್ ಮಾಡ್ಬೇಕಂತ ಅಂದ್ಕೊಂಡು ನಮ್ಮ ಮನೆಯವ್ರು ಏನಾರ ಹಾಕಿಡಕ್ಕೆ ಬರ್ತಾವೆ, ಇಷ್ಟು ಕರ್ ಕಡಿಮೆ ರೇಟಿಗೆ ಎಲ್ಲಿ ಸಿಗ್ತಾವೆ ಇಟ್ಕೋ ಅಂತಂದರು. ಹಾಗಾಗಿ ಆ ಡಬ್ಬಿನ ನಾನು ರಿಟರ್ನ್ ಮಾಡಲಿಲ್ಲ. ಇವಾಗ ಶಾವ್ಗೆ ನೋಡಿರಿ, ಐದು ಕೆ ಜಿ ಶಾವ್ಗೆ ಎರಡು ಡಬ್ಬಿ ಒಳಗೆ ಫಿಲ್ ಅದು, ಇನ್ನೊಂದು ಡಬ್ಬಿ ಒಳಗೆ ಈ ಕಿಚನ್ ಕ್ಲೀನ್ ಮಾಡ್ತೇನಲ್ಲ, ಕೈ ಒರೆಸೋ ಬಟ್ಟೆ, ಗ್ಯಾಸ್ ಒರೆಸೋ ಅಂಥವನ್ನೆಲ್ಲನೂ ಹಾಕಿಡ್ಬೇಕಂತೇಳಿ ಅದೊಂದು ಡಬ್ಬಿ ಡಬ್ಬಿನ ಬರೀ ಕೈ ಒರೆಸೋ ಬಟ್ಟೆ ಹಾಕಿ ಇಡ್ತೇನೆ ನೋಡಿರಿ. ಮೂರು ಡಬ್ಬಿನೂ ಅಷ್ಟೇ ಕ್ವಾಲಿಟಿ ಎಲ್ಲ ಚಲೋ ಬಂದಿದ್ದು. ಸಿಕ್ಸ್ ತರ್ಟಿ ಸಿಕ್ಸಿಗೆ ಕೊಡ್ಬೋದು ಅಂತ ಅನಿಸ್ತು. ಜೆಪ್ಟೋ ಒಳಗೆ ಬುಕ್ ಮಾಡಿ ಫೈವ್ ಮಿನಿಟ್ಸಿಗೆಲ್ಲ ತಂದು ಕೊಟ್ಬಿಟ್ರು. ಇವಾಗ ಬೇರೆ ಕಡೆ ನಾವು ಬುಕ್ ಮಾಡ್ರೆ ಏನು ಮಾಡಬೇಕಾಗ್ತತಿ, ಒಂದು ವಾರ ವೆಯ್ಟ್ ಮಾಡಬೇಕು. ಆದ್ರೆ ಜೆಪ್ಟೋ ಒಳಗೆ ನೋಡಿರಿ ಇಮಿಡಿಯೇಟಾಗಿ ತಂದು ಕೊಟ್ಟರು. ನೆಕ್ಸ್ಟ್ ಡೇ ಇದು ಶಾವಿಗೆ ಎಲ್ಲ ಎತ್ತಿಟ್ಟು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ನಬನ್ಯ ಮತ್ತು ಸಾನ್ವಿ, ಸ್ನಿಗ್ಧ ಮೂರು ಜನ ಹೊರಗಡೆ ಆಟ ಆಡಕತ್ತಿದ್ರು. ಮಧ್ಯಾಹ್ನದ ಮೇಲೆ ಮಳೆ ಶುರುವಾಯಿತು. ಅವರು ಆಟ ಆಡತ್ತಿದ್ರಲ್ಲ, ಅವ್ರನ್ನೆಲ್ಲ ಆಟ ಸಾಮಾನೆಲ್ಲ ಎತ್ತಿಡಿಸಿ ಒಳಗಡೆ ಟಿ ವಿ ನೋಡ್ಕೊತ ಕುಂದರಿನ ಅಂತೇಳಿ ಕುಂದರ್ಸಿದ್ನಿ. ಇವತ್ತೂ ಅಷ್ಟೇ ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು ನನಗೆ, ಅದನ್ನು ಮಾಡ್ಕೊಳಕತ್ತಿದ್ನಿ. ಸಿಂಕ್ ಅದೆಲ್ಲ ತೊಳಿಬೇಕಿತ್ತು ನೋಡ್ರಿ. ಸಿಂಕೆಲ್ಲ ತೊಳೆದು ಆಮೇಲೆ ಬಾತ್ರೂಮೆಲ್ಲ ತೊಳೆದು ಸ್ನಾನ ಮಾಡಬೇಕಿತ್ತು. ಯಾಕಂದ್ರೆ ಇನ್ನು ಊರಿಂದ ಬಂದುಬಿಡ್ತಾರೋ, ಆಗೋದೇನೇ ಇಲ್ಲ. ಮೊನ್ನೆನೂ ಎಲ್ಲ ತೊಳೆದಿದ್ನಿ, ಆದರೂ ಇವಾಗ ನೋಡ್ರಿ ಒಂದು ವಾರ ಆಯ್ತಲ್ಲ ತೊಳೆದ, ಮತ್ತೆಲ್ಲನೂ ತೊಳಿಬೇಕಾಗಿತ್ತು. ಇನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಮನೆಯೆಲ್ಲ ಏನು ಒರೆಸಿರ್ಲಿಲ್ಲ ನಾನು, ಬೆಳಗ್ಗೆ ಕಸ ಅಷ್ಟೇ ಗುಡಿಸಿದ್ನಿ. ಮನೆ ಒರೆಸಿ ಇನ್ನು ಸ್ನಾನಕ್ಕೆ ಹೋಗಿ ಆ ಕಡೆ ಅಲ್ಲೇ ಬಾತ್ರೂಮ್ ತೊಳೆದು ಸ್ನಾನ ಮಾಡಿಕೊಂಡು ಬಂದುಬಿಡ್ಬೇಕು. ಕೈ ಅಂತೂ ಸಿಕ್ಕಾಪಟ್ಟೆ ಇನ್ಫೆಕ್ಷನ್ ಆಗಿ ಏನು ಕೆಲಸ ಮಾಡೋಕ್ಕಾಗತ್ತಿರಲಿಲ್ಲ. ಆದ್ರೂ ನೋಡ್ರಿ ಏನು ಮಾಡೋಕ್ಕಾಗೋದಿಲ್ಲ, ಈ ಥರ ಎಲ್ಲ ಕೆಲಸ ನಮ್ಮ ಮನ್ಯಾಗ ನಾನೇ ಮಾಡಬೇಕು, ನಾನು ಬಿಟ್ಟರೆ ಯಾರೂ ಮಾಡೋಂಗಿಲ್ಲ. ಕೈ ಎಷ್ಟು ಉರಿದ್ರೂ ಅಷ್ಟೇ ಮಾಡಲೇಬೇಕು. ನಮ್ಮ ತಂಗಿಗೆ ಇವಾಗ ಔಷಧಿ ತೊಗೊಂಡು ಬರೋಕೆ ಹೇಳಿದೆ ನೀವು ಊರಿಂದ. ಇಲ್ಲಿ ಮೆಡಿಕಲ್ ಶಾಪ್ ಒಳಗೆ ತೋರಿಸಿರ ಅವರು ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ ಕೊಟ್ಟರು ನನಗೆ. ಯಾವುದು ಕ್ರೀಮ್ ಹಚ್ಚಕ್ಕೆ ಸಿಗಂಗಿಲ್ಲ, ನೀವು ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತಂದರು. ನೋಡೋಣಂತ ನಾನು ಲಾಸ್ಟ್ ಟೈಮ ಅಂದ್ರೆ ಭಾಳ ವರ್ಷ ಆಯ್ತು, ಈಗ ಒಂದು ಮೂರು ವರ್ಷದ ಹಿಂದೆ ನಾನು ಮೈಸೂರೊಳಗೆ ತೋರಿಸಿದ್ನಿ ಸ್ಕಿನ್ ಡಾಕ್ಟರ್ಗೆ. ಅಲ್ಲಿ ಚಲೋ ಟ್ರೀಟ್ಮೆಂಟ್ ಕೊಟ್ಟಿದ್ದರು. ಅದು ಕಡಿಮೆ ಆಯ್ತಲ್ಲ ನನಗೆ ಒಂದು ತಿಂಗ್ಳು ಅಷ್ಟೇ ಹಚ್ಕೊಂಡೆ ನಾನು ಕ್ರೀಮ್, ಅವಾಗ ಕಡಿಮೆ ಅನಿಸ್ತಿ ಕೈಯ. ಹಾಗಾಗಿ ನಾನು ಅವಾಗ ಏನು ಮಾಡಿಬಿಟ್ಟೆ ಅಂದ್ರೆ ನೆಗ್ಲೆಕ್ಟ್ ಮಾಡಿ ಅವ್ರೇನು ಕ್ರೀಮ್ ಬರೆದು ಕೊಟ್ಟಿದ್ರಲ್ಲ ಅದನ್ನು ಕ್ರೀಮ್ ನಾನು ಬಿಸಾಕ್ಬಿಟ್ಟಿದ್ನಿ. ಇವಾಗ ಅವ್ರು ನೋಡ್ರಿ ಕೈ ಉರಿ ಬಂತಂದ್ರೆ ನನಗೆ ಆ ಥರ ಕ್ರೀಮ ಸಿಗ್ತಾಯಿಲ್ಲ.
ಈಗ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮೈಸೂರಿಗೆ ಹೋದ್ನಂದ್ರೆ ಮತ್ತು ಸ್ಕಿನ್ ಡಾಕ್ಟ್ರಿಗೆ ತೋರಿಸ್ಕೊಂಡು ಬರ್ತೀನಿ. ಇಲ್ಲಿ ಬೆಂಗಳೂರಲ್ಲಿ ಯಾರೋ ಚಲೋ ಅದಾರ ಡಾಕ್ಟರ್ ಅಂತಂದ್ರೆ ಅಲ್ಲಿನೂ ಹೋಗಿ ತೋರಿಸ್ಕೊಂಡು ಬರಬೇಕು. ಯಾಕಂತಂದ್ರೆ ಇವಾಗ ಕೆಲಸ ಮಾಡೋಕ್ಕಂತೂ ಕೈಗಳು ನೋಡ್ರಿ ಎರಡೂ ಬೇಕೇ ಬೇಕು. ಅದರೊಳಗೆ ಸಿಕ್ಕಾಪಟ್ಟೆ ಈ ರೀತಿ ಉರಿ ಬಂತಂದ್ರೆ ನನಗಂತೂ ಏನೂ ಮಾಡೋಕ್ಕಾಗವತ್ತು ಕೆಲಸ. ರೊಟ್ಟಿ ಬಡಿಯೋಕೆ ಬರ್ವತ್ತು. ಇವಾಗ ಬಿಸಿ ರೊಟ್ಟಿ ಮಾಡಬೇಕಾದ್ರೆ ಎಲ್ಲ ಜಳ ಬಡಿತತಿ. ಆಮೇಲೆ ಜಿಗಟು ಹಾಕಿ ನಾವು ರೊಟ್ಟಿ ಬಡಿಬೇಕಾದ್ರೂ ಅಷ್ಟೆ, ಅದೆಲ್ಲ ಬಿಸಿ ಹತ್ತಿತ್ತು ಅಂದ್ರೆ ಕೈಯಂತೂ ಭಾಳ ಉರಿಯಾಕತ್ತೈತೆ ನನಗೆ. ಯಾರಿಗಾದ್ರೂ ಏನಾದರೂ ಅದರದ್ದು ಕ್ರೀಮ ಅಥವಾ ಪೌಡ್ರು ಟ್ಯಾಬ್ಲೆಟು ಏನಾದರೂ ಇದ್ರೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ನಾನು ತೊಗೊಂಡು ಬರ್ತೇನೆ ಅದನ್ನು. ಯಾಕಂದ್ರೆ ನಾನು ಹೋಗಿ ಮೆಡಿಕಲ್ ಶಾಪಲ್ಲಿ ಕೇಳೀನಿ, ಆದ್ರೆ ಅದು ಅವರು ಸಿಗಂಗಿಲ್ಲ ಕ್ರೀಮ, ನೀವು ಡಾಕ್ಟರ್ಗೇನ ತೋರಿಸ್ಬೇಕಂತೇಳಿರು. ಹಾಗಾಗಿ ನಿಮ್ಗೆ ಯಾರಿಗಾರಿಗೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನೋಡಿರಿ ಇವಾಗ ಸಿಂಕ್ ಹತ್ರ ಎಲ್ಲ ಕ್ಲೀನ್ ಮಾಡೀನಿ. ಮನಿ ಪ್ಲ್ಯಾಂಟನ್ನು ಎಲ್ಲ ತೊಳೆದು ಇಟ್ಟು ಮಿರರನ್ನು ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡೀನಿ. ಇವತ್ತು ಸಾನ್ವಿ ಮತ್ತು ನಬನ್ನಿ ಅಂದು ಅವ್ರದ್ದು ಸ್ನಾನ ಲೇಟ್ ಆಗಿಬಿಟ್ಟಿತ್ತು. ಆಟ ಆಡ್ಕೊತ ಅವರು ಬೆಳಗ್ಗೆ ಬೇಗ ಸ್ನಾನಕ್ಕೆ ಹೋಗಲೇ ಇಲ್ಲ. ಹೋಗ್ರಮ್ಮ ಸ್ನಾನಕ್ಕಂದ್ರೆ ಇನ್ನೊಂದು ಸ್ವಲ್ಪ ಆಡ್ತೀವಿ ಇನ್ನೊಂದು ಸ್ವಲ್ಪ ಆಡ್ತೀವಿ ಅಂಥೇಳಿ ಭಾಳ ಲೇಟ್ ಆಗಿಬಿಟ್ಟಿತ್ತು ಇವತ್ತು. ಮಳೆ ಬ್ಯಾರೆ ಬರತ್ತಿತ್ತು. ಆಮೇಲೆ ಅವ್ರನ್ನ ಒಳಗೆ ಕರೆದ್ನಿ, ಅವರ ಸ್ನಾನ ಮಾಡ್ಕೊಂಡು ಬಂದು ಟಿ ವಿ ನೋಡ್ಕೊತ ಕೂತರು. ನಾನಿವಾಗ ಲಾಸ್ಟಿಗೆ ಮನೆ ಒರ್ಸತ್ತೆ ನೋಡ್ರಿ, ಬೆಳಗ್ಗೆ ಒರೆಸಿರಲಿಲ್ಲ. ಹಾಗಾಗಿ ಇವಾಗ ಮನೆಯೆಲ್ಲ ಒರೆಸಿ ಇನ್ನು ಅಲ್ಲೇ ಬಾತ್ರೂಮ್ ಅಷ್ಟು ತೊಳೆದು ಸ್ನಾನ ಮಾಡ್ಕೊಂಡು ಬಂದ್ಬಿಡಬೇಕು. ಇಷ್ಟ ನೋಡ್ರಿ ಏನು ಕೆಲಸ, ನಾಳೆಗೆಲ್ಲ ಏನಿರೋದಿಲ್ಲ. ಈ ವಿಡಿಯೋ ಎರಡು ದಿವಸದ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ನಾನು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದು ದಿವಸ ಮಿಸ್ ಆತಂದರೆ ನೆಕ್ಸ್ಟ್ ಡೇ ನಾನು ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.